ನಮಸ್ಕಾರ ಸ್ನೇಹಿತರೆ, ಇಡೀ ರಾಜ್ಯದಲ್ಲಿರ್ತಕ್ಕಂತಹ ಎಲ್ಲ ಗೃಹಲಕ್ಷ್ಮಿಯರು 23ನೇ ಕಂತು ಹಾಗೂ 24ನೇ ಕಂತಿಗಾಗಿ ಕಾಯ್ತಾ ಇದ್ದೀರಿ. ಸೊ ಯಾಕಂದ್ರೆ ಇದರಿಂದ ದೀಪಾವಳಿ ಹಬ್ಬ ಆಚರಿಸಲಿಕ್ಕೆ ಮತ್ತಷ್ಟು ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಮಹಿಳೆಯರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅಂದರೆ ಈಗಾಗಲೇ ಸೆಕೆಂಡ್ ಸೆಮ್ ಕೂಡ ವಿದ್ಯಾರ್ಥಿಗಳಿಗೆ ಪ್ರಾರಂಭವಾಗಿದೆ, ಹಾಗಾಗಿ ಅವರ ಶಾಲಾ ಕಾಲೇಜುಗಳ ಫೀಸ್ಗಳಿಗೆ ಈ ಒಂದು ದುಡ್ಡು ಹೆಲ್ಪ್ ಆಗುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಈ ಗೃಹಲಕ್ಷ್ಮಿ ದುಡ್ಡು ಒಟ್ಟಾರೆಯಾಗಿ ಬರಬೇಕು ಅಂತಕ್ಕಂತಹ ಒಂದು ಇಚ್ಛೆಯನ್ನ ಇಟ್ಟಿದ್ದಾರೆ. ಸೊ ಹಾಗಾಗಿ ಗೃಹಲಕ್ಷ್ಮಿಯಲ್ಲಿ 23ನೇ ಕಂತಿನ ಹಣ ಅಂದರೆ ಆಗಸ್ಟ್ ತಿಂಗಳ ಹಣ, ಇನ್ನು ಸೆಪ್ಟೆಂಬರ್ ತಿಂಗಳ ಹಣ ಅಂದರೆ 24ನೇ ಕಂತಿನ ಹಣ. ಸೊ ಈ ಎರಡೂ ತಿಂಗಳ ಹಣವನ್ನು ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಸತತವಾಗಿ ನಾವು 2ರಿಂದ 3 ಕಂತುಗಳನ್ನಾದರೂ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ದಸರಾ ಸಭೆಯನ್ನ ಮುಗಿಸಿಕೊಂಡು ಬರ್ತಕ್ಕಂತಹ ಸಂದರ್ಭದಲ್ಲಿ ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸಿದ್ರು. ಸೊ ಆ ಒಂದು ಕ್ಲಿಪ್ ಸಮೇತ ನಿಮಗೆ ವಿಡಿಯೋದಲ್ಲಿ ನಿಮಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ತಿಳಿಸಿಕೊಟ್ಟಿದ್ದೆ, ಆ ಕ್ಲಿಪ್ ಕೂಡ ತೋರಿಸಿದ್ದೆ, ಕನ್ಫರ್ಮ್ ಆಗಿತ್ತು ನಿಮಗೆ. ಸೊ ಹಾಗಾಗಿ ಈಗ 23, 24ನೇ ಕಂತಿನ ಹಣ 4000 ದುಡ್ಡು ಬಿಡುಗಡೆ ಆಗ್ತಾ ಇದೆ. ಅದರಲ್ಲಿ ಈಗ 23ನೇ ಕಂತಿನ ಹಣ ಆದರೂ ರಿಲೀಸ್ ಆಗ್ತಾ ಇದ್ದು, ಇನ್ನು 2000 ನಿಮಗೆ ದೀಪಾವಳಿ ಹಬ್ಬಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮೆಲ್ಲರ ಖಾತೆಗಳಿಗೆ ಈಗ ಟ್ರಯಲ್ ಕೂಡ ಮಾಡಲು ಪ್ರಾರಂಭಿಸ್ತಾರೆ. ಯಾಕಂದ್ರೆ ಈಗ ತಾನೇ ಈ ಒಂದು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದು ಅಲ್ಲಿಂದ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ, ಅಂದ್ರು ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರ್ತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿದೆ. ಸೊ ಅಲ್ಲಿಂದ ಏನೇನು ಪ್ರೊಸೆಸರ್ ಇರುತ್ತೋ, ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದೇ ಆದಂತಹ ಸಾಕಷ್ಟು ಕೆಲಸ ಕಾರ್ಯಗಳಿರ್ತವೆ. ಹಾಗಾಗಿ ಆ ದುಡ್ಡನ್ನು ಗ್ರಾಮ ಪಂಚಾಯಿತಿಗಳಿಗೆ ಕಳಿಸಿಕೊಡಲಾಗ್ತದೆ. ಪ್ರತಿಯೊಂದು ಕಂತಿನಲ್ಲಿ ಆ ದುಡ್ಡನ್ನು ಕಳಿಸಿಕೊಡಲಾಗ್ತದೆ. ಹಾಗಾಗಿ ಈ 23ನೇ ಕಂತಿನ ಹಣದ ದುಡ್ಡನ್ನು ಕೂಡ ಕಳಿಸಿಕೊಡಲಾಗಿದೆ. ಸೊ ಅಲ್ಲಿರ್ತಕ್ಕಂತಹ ಏನೇನು ಪ್ರೊಸೆಸರ್ ಇದಾವೋ ಅದೆಲ್ಲವೂ ಕೂಡ ಮುಗಿಸ್ಕೊಂಡು ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ. ಅದು ಏನಾಗುತ್ತೆ, ಮತ್ತೆ ಅಲ್ಲಿರ್ತಕ್ಕಂತಹ ಅಲ್ಪ ಸ್ವಲ್ಪ ಪ್ರೊಸೆಸರ್ ಮುಗಿಸ್ಕೊಂಡು ಮತ್ತೆ DBT ಟ್ರೆಸರಿಗೆ ಪುಷ್ ಮಾಡ್ತಾರೆ. DBT ಟ್ರೆಸರಿಗೆ ಪುಷ್ ಆದ ತಕ್ಷಣ ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ನಿಮ್ಮೆಲ್ಲರ ಖಾತೆಗೆ ಜಮಾ ಮಾಡುವಂತಹ ಕೆಲಸ ನಡೆಯುತ್ತೆ. ಸೊ ಇವೆಲ್ಲವೂ ಕೆಲಸ ಮಾಡಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ. ಸರ್ಕಾರಿ ಕೆಲಸ ನಿಮಗೆ ಗೊತ್ತಿದೆ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸೊ ಒಂದು ಗಟ್ರ ಆಗ್ಬೇಕಂದ್ರೂ ಸಹಿತ ಅದು ಟೈಮ್ ತಗೊಳುತ್ತೆ. ಹಾಗಾಗಿ ದುಡ್ಡು ಜಮಾ ಆಗ್ಬೇಕಂದ್ರೆ ಪ್ರತಿಯೊಬ್ಬರ ಖಾತೆಗಳಿಗೆ, ಅದು 1 ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿಗೆ, ಹಾಗಾಗಿ ನೀವು ಸಹಕರಿಸಲೇಬೇಕಾಗತ್ತೆ. ಸೊ ಇನ್ನು ಸ್ನೇಹಿತರ, ಈ 23ನೇ ಕಂತಿನ ಹಣ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಟ್ರಯಲ್ ನಡೆಯುತ್ತೆ. ಮೊದಲು ಒಮ್ಮೆ ದಿಢೀರನಂತ ಪ್ರತಿಯೊಬ್ಬರ ಖಾತೆಗಳಿಗೆ ಜಮಾ ಮಾಡಿ 1 ಅಥವಾ 2 ದಿನದಲ್ಲಿ ಕ್ಲಿಯರ್ ಆಗುವಂತಹ ಒಂದು ಈ ಸ್ಕೀಮ್ ಅಲ್ಲ ಇದು. ಇದು ಸುಮಾರು 10ರಿಂದ 15 ದಿನ ಆದರೂ ಟೈಮ್ ಬೇಕು. ಯಾಕಂದ್ರೆ ಮತ್ತೆ ತಾಂತ್ರಿಕ ದೋಷ ಆಗಬಹುದು. 22ನೇ ಕಂತಿನಲ್ಲಿ ತಾಂತ್ರಿಕ ದೋಷ ಆದ ಕಾರಣಕ್ಕಾಗಿ ದಸರಾ ಹಬ್ಬಕ್ಕೆ ನಿಮಗೆ ಸರಿಯಾಗಿ ದುಡ್ಡು ಜಮಾ ಆಗಲಿಲ್ಲ. 5ರಿಂದ 6 ದಿನ ಮತ್ತೆ ಡಿಲೇ ಆಯಿತು. ತದನಂತರ ಮತ್ತೆ ದುಡ್ಡನ್ನು ರಿಲೀಸ್ ಮಾಡಿದ್ರು. ಆದರೆ ಒಂದೇ ದಿನದಲ್ಲಿ ಸುಮಾರು 20ರಿಂದ 25 ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಹೋಗಿತ್ತು. ಅದು ನಿಮ್ಮ ಗಮನದಲ್ಲಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಒಂದೇ ದಿನದಲ್ಲಿ ಸುಮಾರು 20 ಲಕ್ಷಕ್ಕಿಂತ 25 ಲಕ್ಷದವರೆಗೂ ಕೂಡ ದುಡ್ಡು ಮಹಿಳೆಯರಿಗೆ ದುಡ್ಡು ಹೋಗಿರುವಂಥದ್ದು. ಹಾಗಾಗಿ ಆ ರೀತಿ ರಿಲೀಸ್ ಮಾಡ್ಬೋದು, ಮತ್ತೇನಾದರೂ ತಾಂತ್ರಿಕ ದೋಷ ಆಗತ್ತಲ್ವ. ಸೊ ಹಾಗಾಗಿ ಸರ್ಕಾರ ಅತಿ ಸ್ಲೋವಾಗಿ ಹಂತ ಹಂತವಾಗಿ ಇಂತಿಷ್ಟು ಜಿಲ್ಲೆಗಳಿಗೆ ಇವಾಗ ಜಮಾ ಆದರೆ ನಾಳೆ ಮತ್ತೆ ಇಂತಿಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಅಂತ ಹೇಳ್ಬಿಟ್ಟು ದುಡ್ಡನ್ನು ರಿಲೀಸ್ ಮಾಡ್ತಾ ಇರತ್ತೆ. ಸೊ ಹಾಗಾಗಿ ನೀವು ಕೂಡ ಸಹಕರಿಸಬೇಕು. ದಿಢೀರನ್ನೇ ದುಡ್ಡು ಜಮಾ ಆಗಬೇಕಂದ್ರೆ ಆ ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಓಕೆನಾ? ಸೊ ಈಗ ಸುಮಾರು 10ರಿಂದ 15 ದಿನ ಆದರೂ ಟೈಮ್ ಬೇಕಂತ ಹೇಳ್ಬಿಟ್ಟು ಸ್ವತಃ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು 16ನೇ ಕಂತಿನಲ್ಲಿನೇ ಹೇಳಿಬಿಟ್ಟಿದ್ದಾರೆ. ಹಾಗಾಗಿ ಈಗ ದಿಢೀರನ್ನೇ ಜಮಾ ಆಗೋದಿಲ್ಲ. ಸೊ ಹಂತ ಹಂತವಾಗಿಯೇ ಜಮಾ ಆಗುವಂಥದ್ದು. ಹಾಗಾದ್ರೆ ಯಾವಾಗ ಜಮಾ ಆಗುತ್ತೆ ಅಂತ ನೀವು ಕೇಳ್ತಾ ಇದ್ದೀರಿ. ಈ ಅಕ್ಟೋಬರ್ ತಿಂಗಳಲ್ಲಂತೂ ನಿಮಗೆ 4000 ದುಡ್ಡು ಜಮಾ ಆಗೋದು ಫಿಕ್ಸ್ ಅಂತಾನೆ ಅನ್ಕೊಂಡ್ಬಿಡಿ. ದೀಪಾವಳಿ ಹಬ್ಬಕ್ಕೆ ಮತ್ತೆ ಜಮಾ ಆಗ್ತಾ ಇದೆ. ದಸರಾ ಮತ್ತು ದೀಪಾವಳಿ ಅಕ್ಟೋಬರ್ ತಿಂಗಳಲ್ಲಿನೇ ಬಂದುಬಿಟ್ಟಿದ್ದಾವೆ. ಹಾಗಾಗಿ ದಸರಾ ಹಬ್ಬಕ್ಕೆ ನಿಮಗೆ 2000 ಕೊಟ್ಟರೆ ದೀಪಾವಳಿ ಹಬ್ಬಕ್ಕೂ ಕೂಡ ನಾವು 2000 ಕೊಡ್ತಾ ಇದ್ದೀವಿ. ಸೊ ಇದರಿಂದ ನಿಮಗೆ ಮತ್ತಷ್ಟು ಬೆನಿಫಿಟ್ ಸಿಗ್ತಾ ಇದೆ. ನಾವು ಸತತವಾಗಿ ದುಡ್ಡನ್ನು ರಿಲೀಸ್ ಮಾಡ್ತೇವೆ ಅಂತಕ್ಕಂತಹ ಸ್ಪಷ್ಟನೆ ಒಂದನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಯಾವ ಯಾವ ಮಹಿಳೆಯರು ಕಾಯ್ತಾ ಇದ್ದೀರಿ ನೋಡಿ. ಸೊ ನಿಮಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಇದರಿಂದ ನೀವು ಏನೇ ಯೂಸ್ ಮಾಡ್ಕೊಳ್ಳಿ, ಒಟ್ಟಾರೆಯಾಗಿ ನಿಮ್ಮ ಖಾತೆಗಳಿಗೆ ಈ ದೀಪಾವಳಿ ಹಬ್ಬಕ್ಕೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಕೂಡ ನಡೀತಾ ಇದೆ. ದಿಢೀರನ್ನೇ ಜಮಾ ಮಾಡೋದಿಲ್ಲ ಅಂತ ನಾನು ಮುಂಚೆನೇ ಹೇಳಿದ್ದೀನಿ. ಸೊ ಇದಕ್ಕೆ ದಿನಾಂಕ ಕೂಡ ಫಿಕ್ಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದ್ರೆ ಈ ದಿನ ರಿಲೀಸ್ ಮಾಡ್ತೇವೆ ಅಂತ ಹೇಳಿದ್ರೆ ಆ ದಿನ ರಿಲೀಸೇ ಮಾಡೋದಿಲ್ಲ ಸರ್ಕಾರ, ಮತ್ತೆ ಒಂದಿಷ್ಟು ದಿನಗಳ ಕಾಲ ಮುಂದುವರಿಯುತ್ತೆ. ಸೊ ಹೀಗೆ ಹಿಂದೆ ಮುಂದೆ ಮಾಡಿ ದುಡ್ಡನ್ನು ರಿಲೀಸ್ ಮಾಡುವಂಥದ್ದು. ಹಾಗಾಗಿ ನಿಮಗೆ ದಿಢೀರನ್ನೇ ದುಡ್ಡು ಬರೋದಿಲ್ಲ. ನೀವು ಕೂಡ ಅಷ್ಟೊಂದು ದಿಢೀರನ್ನೇ ಜಮಾ ಆಗಬೇಕಂದ್ರೆ ಅದಕ್ಕೆ ಆಗೋದಿಲ್ಲ. ಸರ್ಕಾರಕ್ಕೆ ಕೂಡ ನಾವು ಗಮನ ಹರಿಸಬೇಕು, ಸಹಕರಿಸಬೇಕು. ಅವಾಗ ಮಾತ್ರ ನಮಗೆ ಹೊಂದಾಣಿಕೆಯಾಗಿ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ. ಆಕ್ರೋಶ ವ್ಯಕ್ತಪಡಿಸಿದ್ರೆ ದುಡ್ಡು ಬರೋದಿಲ್ಲ. ಸೊ ಅದು ಹಂತ ಹಂತವಾಗಿಯೇ ಬರೋದು. ಸೊ ಸ್ನೇಹಿತರ, ಒಟ್ಟಾರೆಯಾಗಿ 23 ಮತ್ತು 24ನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಬಂದಿತ್ತು. 24ನೇ ಕಂತಂತೂ ಈ ತಿಂಗಳಲ್ಲಿ ಬರೋದಿಲ್ಲ, ಅದು ನವೆಂಬರ್ನಲ್ಲಿನೇ ಬರೋದು. ಅಕ್ಟೋಬರ್ನಲ್ಲಿ 22, ಒಟ್ಟಾರೆಯಾಗಿ 23, 4000 ದುಡ್ಡು ಬಂದಂಗಾಗತ್ತೆ. 23ನೇ ಕಂತಿನ ಹಣವನ್ನು ಒಟ್ಟಾರೆಯಾಗಿ ಎಲ್ಲರ ಖಾತೆಗಳಿಗೆ ಜಮಾ ಆಗುವಂತಹ ಪ್ರಯತ್ನ ನಾವು ಮಾಡೋಣ. ಇಷ್ಟು ವಿಷಯ ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.